ಹಲೋ ಫ್ರೆಂಡ್ಸ್, ಆರೂಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು instant millets khichadi ಮಿಕ್ಸ್ ತೊಗೊಂಡಿದ್ದೀನಿ. ಇದು ನನ್ನ ಫ್ರೆಂಡ್ Vinutha keshav ಅವ್ರ ಕುಟುಂಬದವರು ಸೇರಿಕೊಂಡು ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ಪ್ರಿಪೇರ್ ಮಾಡ್ತಾರೆ. ಪ್ರಕೃತಿ ಪ್ರಾಡಕ್ಟ್ಸ್ ಅಂತ. ಯಾವುದೇ ರೀತಿಯ ಪ್ರಿಸರ್ವೇಟಿವ್ ಹಾಕಲ್ಲ, ಜೆನ್ಯೂನ್ ಆಗಿ ಪ್ರಿಪೇರ್ ಮಾಡ್ತಾರೆ. ಮೈಸೂರು ಜನರಿಗೆ ಈ ಪ್ರಾಡಕ್ಟ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ಫೋನ್ ನಂಬರ್ ಹಾಕಿರ್ತೀನಿ, ನೀವು ಬೇಕಾದ್ರೆ ಅದ್ರ ಉಪಯೋಗ ಪಡ್ಕೊಳ್ಬೋದು. Millets khichadi ಮಿಕ್ಸ್ ಅಲ್ಲದೆ vegetable upma mix, sambar powder, rasam powder, multi millets onion rava dosa, ಬೇಕಾದಷ್ಟು ವೆರೈಟೀಸ್ ಮಾಡ್ತಾರೆ. ಚಟ್ನಿ ಪುಡೀಸು, ವೆರೈಟೀಸ್ ಆಫ್ ಚಟ್ನಿ ಪುಡೀಸು, ಆಮೇಲೆ ಸ್ವೀಟ್ ಪೊಂಗಲ್ಲು, ಬೇಕಾದಷ್ಟು ವೆರೈಟೀಸ್ ಇದೆ. ನಾನೆಲ್ಲನೂ ಟ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಬಹುದು. ಅದು ಒಂದು ಕಪ್ಪಷ್ಟು ಬಂದಿದೆ. ಇದು 4ರಿಂದ 5 ಜನಕ್ಕೆ ಆಗುತ್ತೆ. ನೋಡಿ, ಇದರಲ್ಲಿ ಗೋಡಂಬಿ, ಕರ್ಬೇವಿನ ಸೊಪ್ಪು, ಕಾಳು ಮೆಣಸು, ಹಸಿಮೆಣಸಿನ್ಕಾಯಿ, ಇವನ್ ಕೊಬ್ಬರಿನೂ ಸಹ ಅವರೇ ಹಾಕ್ಬಿಡ್ತಾರೆ. ನಾವು ಯಾವುದು ಏನೂ ಹಾಕುವ ಅವಶ್ಯಕತೆ ಇಲ್ಲ. ಜಸ್ಟ್ ಕುಕ್ಕರ್ಗೆ ಹಾಕಿ ಕೂಗ್ಸಿದ್ರೆ ಸಾಕು, ನಿಮಗೆ khichadi ರೆಡಿ ಆಗಿಬಿಡುತ್ತೆ. ಅದನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 5 ಕಪ್ ಹಾಟ್ ವಾಟರ್ ಹಾಕಬೇಕಾಗುತ್ತೆ. ತಣ್ಣೀರು ಹಾಕ್ಬಾರ್ದು, ಬಿಸಿ ನೀರು ಹಾಕ್ಕೊಳ್ಬೇಕು. ಇಲ್ಲ ಬಿಸಿನೀರು ಕುದಿಸ್ಬಿಟ್ಟು ನೀವು ಸ್ಟವ್ ಮೇಲೆ ಬೇಕಾದ್ರೆ ಅದನ್ನು ಹಾಕ್ಕೊಳ್ಬೋದು.
ಒಂದು ಕಪ್ಗೆ 5 ಕಪ್ ನೀರು ಹಿಡಿಯುತ್ತೆ.
ಒಂದು 5 ವಿಷಿಲ್ ಕೂಗಿಸ್ಕೊಂಬಿಡೋಣ. 5 ವಿಷಿಲ್ ಕೂಗಿದ್ದಾಗಿದೆ. khichadi ಅಂತೂ ರೆಡಿ ಆಯಿತು. ನೋಡಿ, ತುಂಬಾ ಚೆನ್ನಾಗಾಗಿದೆ. ನಾನು ಇವ್ರದ್ದೆಲ್ಲ ಪ್ರಾಡಕ್ಟ್ಸು ಟ್ರೈ ಮಾಡಿದ್ದೀನಿ, ಎಲ್ಲನೂ ತುಂಬ ಚೆನ್ನಾಗಿ ಆಗುತ್ತೆ. ಇವನ್ ಇನ್ಸ್ಟೆಂಟ್ ಸಾಂಬಾರು ಮಿಕ್ಸ್ ಸಹ ಇದೆ. ಬರೀ ನೀರು ಹಾಕಿ ನೀವು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇದಕ್ಕೆ ರುಚಿ ಹೆಚ್ಚು ಮಾಡೋಕ್ಕೆ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೊಳ್ಬೋದು. ಅವರೇ ಅಲ್ಲಿ ಡಿಸ್ಕ್ರೈಬ್ ಮಾಡಿದ್ದಾರೆ ಪ್ಯಾಕೆಟಲ್ಲಿ. ಇದ್ರ ಜೊತೆಗೆ ನೀವು ಚಟ್ನಿ ಅಥವಾ ಮೊಸರು ಬಜ್ಜಿ, ನಿಮ್ಗೇನು ಬೇಕು, ಹುಳಿಗೊಜ್ಜು ಏನು ಬೇಕಾದ್ರೂ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಬೇಗ ಆಗುತ್ತೆ. ಅರ್ಜೆಂಟ್ ನಾವೆಲ್ಲರೂ ಹೊರ್ಗೋಗ್ಬೇಕು ಅಂದರೆ ಇದು ತುಂಬ ಬೇಗ ಆಗುತ್ತೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ. Thank you for watching.